ಒಂದೊಂದು.
ಮುಂಡಾಜೆ. 15-16. ಬಲಿಷ್ಠವಾಗಿರುವಂತಹ ಡಿಫೆನ್ಸ್ ಕಂಡುಕೊಳ್ತಾ ಇದೆ ಮುಂಡಾಜೆಯಲ್ಲಿ. ಅತಿಥಿ ಆಟಗಾರರ 18-16ರಲ್ಲಿದೆ ಸ್ಪರ್ಧೆ. 18-16ರಲ್ಲಿದೆ ಸ್ಪರ್ಧೆ. 18-16ರಲ್ಲಿದೆ ಸ್ಪರ್ಧೆ. ಇದು ರೋಚಕತೆಯ ಸ್ಪರ್ಧೆಯ. ಆಹಾ, ಆಹಾ. ಇದು ಮತ್ತೆ ದಾಳಿಯಲ್ಲಿ ಸಂಘಟಿಸಿಕೊಳ್ತಿರುವ ದಾಳಿಗಾರ ಅಂಕದ ಜೋಡಣೆಯಲ್ಲಿದೆ. 17-18ರಲ್ಲಿ ಸ್ಪರ್ಧೆ. ಮುಂಡಾಜೆ ಒಂದು ಅಂಕದ ಮುನ್ನಡೆಯಲ್ಲಿದೆ.
ಒಂಜಿ ಬಾರಡು.
ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಸೂಪರ್ ಟೆಕ್ಕಲ್ ಆನ್ ಆಗಿದೆ.
ಮೂರನೆಯ ಹಾಗೂ ನಾಲ್ಕನೆಯ ಸ್ಥಾನಕ್ಕಾಗಿ ಕೊಯ್ಯೂರು ಬಾಲಕಿಯರು, ಅದೇ ರೀತಿ ಕೊಕ್ಕಡದ ಬಾಲಕಿಯರ ಮಧ್ಯೆ ಪಂದ್ಯಾಟ ಪ್ರಾರಂಭಗೊಳ್ತಾ ಇದೆ. ದಯವಿಟ್ಟು ಅಲ್ಲಿ ಅಂಕಣದ ಬದಿಯಲ್ಲಿ ಕೆಲವರು ಒಳಗೊಳಿಸಿ ಅಲ್ಲಿ ಹಿಂದಕ್ಕೆ ಹೋಗ್ಲಿಕ್ಕೆ.
ಪಂದ್ಯ ಸಮಬಲ. 18-18ರಲ್ಲಿ ಸಮಬಲ.
ಒಂಜಿ ಗಣಪೆ ನಿಂದ ಒಂಜಿ ಗಣಪೆ. ಓ ಕೋಡಿ ಮಾರ್ರೆ.
ಆಹಾ, ಇದು ಬ್ಯಾಕ್ವರ್ಡ್ ಮುಖೇನ 3 ಅಂಕದ ಲಾಭದೊಂದಿಗೆ 22-18ರಲ್ಲಿದೆ ಸ್ಪರ್ಧೆ.
ಏ ಯಾಸ್ ಯಾಸ್ ಯಾಸ್.
ಮತ್ತೆ ಬೋನಸ್ ಪ್ಲಸ್ ಪಾಯಿಂಟ್. 20-22ರಲ್ಲಿ ಸ್ಪರ್ಧೆ. 20-22ರಲ್ಲಿ ಸ್ಪರ್ಧೆ. 24-20. ಮತ್ತೆ ಒಂದು ಬೋನಸ್ ಪಾಯಿಂಟ್. ವಿರಾಮದ ಘೋಷಣೆ ಕಂಡುಕೊಳ್ತಾ ಇದೆ. 25-22 ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ ಗೇರ್ಕಟ್ಟೆ. 3 ಅಂಕದ ಮುನ್ನಡೆಯಲ್ಲಿ ಗೇರ್ಕಟ್ಟೆ.
ಬಲ ಬಲ ಬಲ. ಆ, ಏ, ಏ.
ಆಹಾ, ಸಿಂಗಲ್ ಪಾಯಿಂಟ್. ಆರ್ವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಆರಂಭಿಸಿಕೊಳ್ತಾ ಇದೆ. ಕಾರ್ನರ್ ವಿಭಾಗದಲ್ಲಿ ಟೋಟಲ್ 23-26ರಲ್ಲಿ ಸ್ಪರ್ಧೆಗಳು. ಆಹಾ. ಮತ್ತೆ ಬಲಿಷ್ಠವಾಗಿರುವಂತಹ ಡಿಫೆನ್ಸ್. ಇದು ಎಂತ ಚಿರತೆಯ ಹಿಡಿತವಂತೆ. 24-28ರಲ್ಲಿದೆ.
ಶ್ಯಾ.
ಬೋನಸ್. 29-24ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಹಾ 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 ಹಾ, ಮತ್ತೆ ಬಲಿಷ್ಠವಾಗಿರುವಂತಹ ಡಿಫೆನ್ಸ್ ಕಂಡುಕೊಳ್ತಾ ಇದೆ. ಐವರ ಡಿಫೆಂಡರ್ಗಳ ಮಧ್ಯೆ ಮತ್ತೆ ಸ್ಪರ್ಧೆ ಆರಂಭಗೊಳ್ತಾ ಇದೆ. 30-24ರಲ್ಲಿ ಸ್ಪರ್ಧೆ. ಮುನ್ನಡೆಯನ್ನು ಸಾಧಿಸಿಕೊಳ್ತಿರುವಂತೆ 6 ಅಂಕದ ಮುನ್ನಡೆಯಲ್ಲಿ ಗೇರ್ಕಟ್ಟೆ. ಆಹಾ, ಅಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಇಲ್ಲಿ ಬಲಿಷ್ಠವಾಗಿರುವಂತಹ ಕಾರ್ನರ್ ವಿಭಾಗದಲ್ಲಿ ಆಂಕಲ್ ಹೋಲ್ಡ್ ಕಂಡುಕೊಳ್ತಾ ಇದೆ.
ಹಾ, ಭಾರಿ ಇದೆ, ಭಾರಿ ಇದೆ ಒಂದು.
ಬೋನಸ್ ಪ್ಲಸ್ ಪಾಯಿಂಟ್ ಎದುರಾಳಿಗೆ. 26-32ರಲ್ಲಿ ಸ್ಪರ್ಧೆ. ಆಹಾ, ಅವಳಿ ಅವಳಿ ಅಂಕದ ಲಾಭ. ಟೈಮ್.
ಅವ ಆಲ್ ಔಟ್.
ತುರ್ತು ಸಭೆಯ ಬಳಿಕ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ. ಇದು ಬಲಿಷ್ಠವಾಗಿರುವಂತಹ ಡಿಫೆನ್ಸ್ ಸೆಕೆಂಡ್ ಮ್ಯಾನ್ ವಿಭಾಗದಲ್ಲಿ. 35-26.
ಇಪ್ಪಡಪ್ಪ ವಿನ್ ಆಗ್ತದೆ.
38-26ರಲ್ಲಿ ಸ್ಪರ್ಧೆ. 38-26. ಬೋನಸ್ ಅಂಕದ ಲಾಭ. 39-27.
ಕವಲೆ ನೋಡಿ ದಿಕ್ಲೆ ನಿಮಗೆ. ಮರ್ಲಾಗಿ.
ಬೋನಸ್ ಅಂಕದ ಲಾಭ.
ಸತೀಶ್ ಸರ್, ಒಮ್ಮೆ ತಮ್ಮ ಸ್ವಯಂ ಸೇವಕರು ಅಂತಿಮ ಬಾಲಕಿಯರ ಅಂತಿಮ ಹಣಾಹಣಿಗಾಗಿ ಅಂಕಣ ಸಿದ್ಧಗೊಳ್ಳಬೇಕಾಗಿದೆ.
ಬಲಿಷ್ಠವಾಗಿರುವಂತಹ ಸೆಕೆಂಡ್ ವಿಭಾಗದಲ್ಲಿ 28-41.
28-41.
Last 5 minute.
ಮರ್ಯಾದೆ ಐತೆ ಮರ. ಬೇಲೆ ಜಾನ್ ಗುರುವಾರ ಆಗುದು.
ಮತ್ತೆ ದಾಳಿಯನ್ನು ಸ್ವೀಕರಿಸುತ್ತಿರುವಂತಹ ದಾಳಿಗರ. ಆಹಾ ಆಹಾ, ಸೆಕೆಂಡ್ ವಿಭಾಗದಲ್ಲಿ ಬಲಿಷ್ಠವಾಗಿರುವಂತಹ ಡಿಫೆನ್ಸ್. 42-28.
ಅಬ್ಬೋ. ಕೊಡು.
ಪ್ರಥಮ ಸೆಮಿಫೈನಲ್ ಕದನದಲ್ಲಿ ನಾವಿರುವಂತದ್ದು ಸುಲ್ಕೇರಿ ವಿರುದ್ಧವಾಗಿ.
ಪ್ರಾಕ್ಟೀಸ್ ಮಾಡ್ಕೊಡದ್ದಿ. ಭಾರಿ ಅಂತಾರೆ.
42-29. Last 3 minute. ಕಟ್ಟ ಕಡೆಯ 3 ನಿಮಿಷದ ಆಟದ ಅವಧಿ. 42-29ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಇತ್ತರ ಇರುವತ್ತು.
ಬಾಲಕಿಯರ ವಿಭಾಗದ ಫೈನಲ್ ಪಂದ್ಯಾಟಕ್ಕೆ ಎಂಡಿಆರ್ಎಸ್ ಮಚ್ಚಿನ ವಿರುದ್ಧವಾಗಿ ಜಿಎಚ್ಎಸ್ ಮಚ್ಚಿನದ ಬಾಲಕಿಯರು ಅಂಕಣವನ್ನ ಪ್ರವೇಶ ಮಾಡಬೇಕು.
ಮತ್ತೆ ಅವಳಿ ಅಂಕ 44. ಆಹಾ ಆಹಾ, ಅಬ್ಬಬ್ಬಬ್ಬಬ್ಬ. ಮತ್ತೆ ಮತ್ತೆ ಕಾರ್ನರ್ ವಿಭಾಗದಲ್ಲಿ ಆಂಕರ್ ಹೋಲ್ಡ್ ತಿರುಗುತ್ತಾ ಇದೆ.